ಕೇತಗಾನಹಳ್ಳಿ ಜಮೀನಿನಲ್ಲಿ ಒಂದೇ ಒಂದು ಇಂಚು ಬೇರೆಯವರ ಜಾಗಕ್ಕೆ ನಾವು ಬೇಲಿ ಹಾಕಿಲ್ಲ ಎಂದು ಜೆಡಿಎಸ್ ಯುವ ಘಟಕದ ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಸ್ಪಷ್ಟಪಡಿಸಿದ್ದಾರೆ. ಬೆಂಗಳೂರಿನಲ್ಲಿಂದು ಕೇತಗಾನಹಳ್ಳಿ ಜಮೀನು ಒತ್ತುವರಿ ತೆರವು ವಿಚಾರಕ್ಕೆ ಪ್ರತಿಕ್ರಿಯೆ ನೀಡಿದ ಅವರು, ನಾನು ಎಲ್ಲಾ ದಾಖಲಾತಿಗಳನ್ನ ಕಲೆ ಹಾಕಿದ್ದೇನೆ, ದಾಖಲಾತಿಗಳನ್ನ ನಾನು ನೋಡಿದ್ದೇನೆ, ಇದರ ಬಗ್ಗೆ ನಾನು ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತೇನೆ. ನಲವತ್ತಾರು ಎಕರೆ ಜಮೀನು ಕುಮಾರಸ್ವಾಮಿ ರೈತರಿಂದ ಖರೀದಿ ಮಾಡಿರೋ ಜಮೀನು, ಅದರಲ್ಲಿ ಸರ್ವೆ ನಂಬರ್ ಏಳು ಎಂಟು ಒಂಬತ್ತು ಇವು ಪಿ ನಂಬರ್ ಜಮೀನು. ಪೋಡಿಯಾಗದ ಜಮೀನು ಪೋಡಿಯಾಗದ ಜಮೀನು ತೆಗೆದುಕೊಳ್ಳುವುದಕ್ಕೆ ಅವತ್ತು ಅವಕಾಶ ಇತ್ತು. ಪೋಡಿ ದುರಸ್ತಿ ಮಾಡೋಕೆ ಅದನ್ನ ಸರಿ ಮಾಡಬೇಕಾಗಿರುವುದು ಸರ್ಕಾರ. ನಾವು ಅರ್ಜಿ ಕೊಟ್ಟರೂ ಸರ್ಕಾರ ಅದನ್ನ ಮಾಡಿಲ್ಲ. ಸರ್ವೆ ನಂಬರ್ ಏಳರಲ್ಲಿ ಒಂದು ಎಕರೆ ನಾವು ಅನುಭವದಲ್ಲಿ ಇದ್ದೇವೆ. ಉಳಿದ ನಾಲ್ಕು ಎಕರೆ ಪೋಡಿ ದುರಸ್ತಿ ಮಾಡಬೇಕು, ಅದನ್ನ ಸರ್ಕಾರ ಮಾಡಬೇಕು. ರೈತರ ಜಮೀನು ಖರೀದಿ ಮಾಡಿದಾಗ ರೈತರು ಹಾಕಿದ್ದ ಬೌಂಡರಿಯನ್ನ ನಾವು ಹಾಗೆ ಉಳಿಸಿಕೊಂಡಿದ್ದೇವೆ. ಅರ್ಧ ಇಂಚು ಬೇರೆಯವರ ಹೊಲಕ್ಕೆ ಬೇಲಿ ಹಾಕಿಲ್ಲ. ಸಿಎಂ ಆದಾಗ ಎಷ್ಟೋ ಜನರಿಗೆ ಸಾಗುವಳಿ ಚೀಟಿಯನ್ನು ಕೊಡಿಸಿದ್ದಾರೆ. ಎರಡು ಬಾರಿ ಸಿಎಂ ಆಗಿದ್ರು, ತಪ್ಪಿದ್ದರೆ ಆಗ ಸರಿ ಮಾಡಿಸಿಕೊಳ್ಳಬಹುದಿತ್ತು, ಆದ್ರೆ ಅದನ್ನ ಮಾಡಿಲ್ಲ. ನೋಟಿಸ್ ಕೊಡದೆ ತೆರವು ಮಾಡುತ್ತೇನೆ ಎಂದು ಡಿಸಿ ಬಂದರೆ ಅದು ಕಾನೂನು ಬಾಹಿರ. ಡಿಸಿ ಅವರು ಹದಿನಾಲ್ಕು ಎಕರೆ ಜಮೀನು ಒತ್ತುವರಿ ಆಗಿದೆ ಎನ್ನುತ್ತಾರೆ. ಯಾವ ಹದಿನಾಲ್ಕು ಎಕರೆ ಒತ್ತುವರಿ ಆಗಿದೆ ಎಂದು ಪ್ರಶ್ನಿಸಿದ್ರು. ಕಾಲ ಹೇಗಿದೆ ಅಂದ್ರೆ ಆರೋಪ ಬಂದ ಕೂಡಲೇ ಅಪರಾಧಿ ಮಾಡುತ್ತಾರೆ. ರೀಲ್ಸ್ ಶಾರ್ಟ್ಸ್ ಕಾಲ ಇದು. ಅಂತಿಮವಾಗಿ ಕುಮಾರಸ್ವಾಮಿ ಅವರ ವ್ಯಕ್ತಿತ್ವಕ್ಕೆ ಕಪ್ಪು ಚುಕ್ಕೆ ತರಬೇಕು, ಮಸಿ ಬಳಿಬೇಕು, ಅಷ್ಟೇ ತಾನೇ ಅಂತಿಮ. ಇದರ ಹಿಂದೆ ಯಾರ್ಯಾರು ಇದ್ದಾರೆ ಎಂದು ಈಗ ಚರ್ಚೆ ಮಾಡಲ್ಲ. ಎಲ್ಲ ದಾಖಲಾತಿ ತೆಗೆಸಿದ್ದೇನೆ, ಸಂಪೂರ್ಣ ಮಾಹಿತಿ ಕೊಡುತ್ತೇನೆ ಎಂದು ತಿಳಿಸಿದರು.
ಅನುಭವದಲ್ಲಿ ಇರ್ತಕ್ಕಂಥದ್ದು ನಮಗೆ ಐದು ಎಕರೆ ಹತ್ತೊಂಬತ್ತು ಕುಂಟೆ ಆರ್ ಟಿ ಸಿ ಇರ್ಬೋದು, ಪಾಣಿ ನಮ್ಮ ಹೆಸರಲ್ಲಿದೆ. ಒಂದ್ ಎಕರೆ ಮಾತ್ರ ನಾವು ಅನುಭವದಲ್ಲಿದ್ದೀವಿ ಫಿಸಿಕಲಿ. ಇನ್ನು ಮಿಕ್ಕಿದ ನಾಲ್ಕೂವರೆ ಎಕರೆ ನಾವು ಅನುಭವದಲ್ಲಿ ಇಲ್ಲ, ನಮಗೆ ಗೊತ್ತಿಲ್ಲ. ಇದು ಪೋಡಿ ದುರಸ್ತಿ ಮಾಡಿದ್ರೆ ತಾನೇ ನಮ್ಗೆ ಗೊತ್ತಾಗ್ಲಿಕ್ಕಾಗೋದು. ಆಮೇಲೆ ಅವತ್ತು ರೈತರ ಹತ್ರ ಏನ್ ಜಮೀನ್ ಖರೀದಿ ಮಾಡಿದ್ವಿ, ಅವ್ರೇನ್ ಬೌಂಡ್ರಿ ಸೆಟ್ ಮಾಡ್ಕೊಂಡಿದ್ರು ರೈತರು, ಆಸ್ it is continuation ನಾವು ಅಲ್ಲಿ ಇರ್ತಕ್ಕಂಥದ್ದು ಬಿಟ್ರೆ ಅರ್ಧ ಇಂಚು ನಾವು ಇನ್ನೊಂದು ಬೌಂಡ್ರಿಗೆ ಹೋಗಿ ಬೇಲಿ ಹಾಕ್ದಂಥವ್ರೆಲ್ಲ ಕುಮಾರಣ್ಣ ಅವರು. ಎಷ್ಟೋ ಜನಕ್ಕೆ ಈ ರಾಜ್ಯದ ಮುಖ್ಯಮಂತ್ರಿ ಆದ ಕುಮಾರಣ್ಣ ಸಾಗುವಳಿ ಚೀಟಿ ಕೊಡಿಸಿದಂಥವ್ರು. ಎರಡು ಬಾರಿ ರಾಜ್ಯದ ಮುಖ್ಯಮಂತ್ರಿ ಆಗಿದ್ರು. ಅವರು ಗೊತ್ತಿರಲಿಲ್ಲ ಇದನ್ನು ಸರಿಪಡಿಸ್ಕೊಳ್ಳೋಕ್ಕೆ. ಪೋಡಿ ದುರಸ್ತಿ ಮಾಡಿ ಅಂತ ಅರ್ಜಿ ಕೊಟ್ಟಿದ್ದೀವಿ, ಇಲ್ಲಿವರೆಗೂ ಮಾಡಿಲ್ಲ. ಮೊನ್ನೆ ನೋಟಿಸ್ ಸರ್ವ್ ಆಗಿಲ್ಲ ನಮಗೆ, ಒಂದು ಎಕ್ಸ್ಪ್ಲನೇಷನ್ ಕೇಳಬೇಕು. ನೋಟಿಸ್ ಸರ್ವ್ ಆಗ್ದಿರಾ ತರಾತುರಿಯಲ್ಲಿ ಜಿಲ್ಲಾಧಿಕಾರಿಗಳು ಬಂದು ಏನು ಎಸ್ ಐ ಟಿ ರಚನೆ ಆಗಿತ್ತು, ಬಂದು ಕೋರ್ಟಿನ ಆದೇಶದ ಮೇಲೆ it is a pure trespassing, ಕಾನೂನು ಬಾಹಿರ ಅದು. ಆಮೇಲೆ ಡಿ ಸಿ ಹೇಳ್ತಾರೆ ಹದಿನಾಲ್ಕು ಎಕರೆ ಇವತ್ತು ಜಮೀನು ಒತ್ತುವರಿಯಾಗಿದೆ ಸರ್ಕಾರಿ ಜಮೀನು ಅಂದ್ರೆ.